ಆತ್ಮೀಯ ವೀಕ್ಷಕರೇ, ಕಾನತ್ತೂರು ಶ್ರೀ ನಾಲ್ವರು ದೇವಸ್ಥಾನ, ಅದೇ ರೀತಿ ತಾನಂತಿಗ್ಗಾಲ್ ವಯನಾಟ್ ಕುಲವನ್ ದೇವಸ್ಥಾನದಲ್ಲಿ ಕಳಿಯಾಟ ಮಹೋತ್ಸವ ನಡೀತಾ ಇದೆ. ಆ ಕ್ಷೇತ್ರದಲ್ಲಿ ಇವತ್ತು ನಾವಿದ್ದೇವೆ. ವಿಶೇಷವಾಗಿ ವಯನಾಟ್ ಕುಲವನ್ ದೈವದ ನರ್ತನ ಸೇವೆ ಇನ್ನು ಕೆಲವೇ ಕ್ಷಣಗಳಲ್ಲಿ ನಡೆಯಲಿಕ್ಕಿದೆ. ಕಳೆದ ನಾಲ್ಕೈದು ದಿನಗಳಿಂದ ಈ ಪರಿಸರದಲ್ಲಿ ಈ ಒಂದು ವಯನಾಟ್ ಕುಲವನ್ ಉತ್ಸವ ಅಂದರೆ ಕಳಿಯಾಟ ಮಹೋತ್ಸವ ನಡೀತಾ ಇದೆ. ವಿಶೇಷವಾಗಿ ನಮ್ಮ ಕರ್ನಾಟಕ sullia ಭಾಗದಿಂದಲೂ ಕೂಡ ಸಾಕಷ್ಟು ಭಕ್ತರು ಇಲ್ಲಿಗೆ ಆಗಮಿಸ್ತಾ ಇರುವಂಥದ್ದು. ಸುಮಾರು ಎಪ್ಪತ್ತ ನಾಲ್ಕು ವರ್ಷಗಳ ಬಳಿಕ ಇಲ್ಲಿ ಒಂದು ಇಂಥ ಕಳಿಯಾಟ ಮಹೋತ್ಸವ ನಡೀತಾ ಇದೆ ಎನ್ನುವುದಕ್ಕೆ ಒಂದು ವಿಶೇಷ. ನಿನ್ನೆ ರಾತ್ರಿ ಕೋರಚ್ಚನ್, ಕಂಡನಾರ್ ಕೇಳನ್, ಅದೇ ರೀತಿ ವಯನಾಟ್ ಕುಲವನ್ ದೈವದ ವೆಳ್ಳಾಟ ನಡೆದಿತ್ತು, ವಿಷ್ಣುಮೂರ್ತಿ ದೈವ ನಡೆಯಿತು. ಅದಕ್ಕಿಂತ ಮುಂಚಿತವಾಗಿ ಈ ಕ್ಷೇತ್ರದಲ್ಲಿ ಅಂದರೆ ಕಾನತ್ತೂರು ನಾಲ್ವರು ದೇವಸ್ಥಾನದಲ್ಲಿ ನಡೆಯುವಂಥ ವಿವಿಧ ದೈವಗಳ ನರ್ತನ ಸೇವೆ ನಡೆದಿತ್ತು. ಇವತ್ತು ವಯನಾಟ್ ಕುಲವನ್ ದೈವದ ನರ್ತನ ಸೇವೆ ನಡೀತಾ ಇದೆ. ಮುಳಿಯಾರು ಪಂಚಾಯತಿಗೆ ವ್ಯಾಪ್ತಿಗೊಳಪಡುವಂಥ ಕಾನತ್ತೂರು, ಇಲ್ಲಿ ಕಾನತ್ತೂರು ಕಳಿಯಾಟ ಹಾಗೂ ಶ್ರೀ ವಯನಾಟ್ ಕುಲವನ್ ದೈವಂಕೆಟ್ಟು ಮಹೋತ್ಸವ ನಡೀತಾ ಇದೆ. ತಾವು ಗಮನಿಸ್ತಾ ಇದ್ದೀರಿ. ಕಾನತ್ತೂರು ಪುದುಕುಡಿ ತರವಾಡಿನ ಪ್ರಾರ್ಥನಾ ಪರವಾಗಿ ಶ್ರೀ ವಯನಾಟ್ ಕುಲವನ್ ದೈವಂಕೆಟ್ಟು ಮಹೋತ್ಸವಕ್ಕೆ ಕಾನತ್ತೂರು ತಾನತ್ತಿಂಗಾಲ್ ಶ್ರೀ ವಯನಾಟು ಕುಲವನ್ ದೇವಸ್ಥಾನ ಸಿದ್ಧ ಆಗಿತ್ತು. ಶ್ರೀ ನಾಲ್ವರು ದೈವಗಳ ಹಾಗೂ ಮಹೋತ್ಸವದ ಕುಲನಾಥನಾದ ತೊಂಡಚನ್ ದೈವದ ಮಹೋತ್ಸವ ಇಲ್ಲಿ ನಡೀತಾ ಇರುವಂಥದ್ದು. ಶ್ರೀ ಕುಂಟಂಗುಯಿ ದೇವರ, ಕಾನತ್ತೂರು ಶ್ರೀ ಶಾಸ್ತಾ ಮಹಾಲಿಂಗೇಶ್ವರ ದೇವರ, ಶ್ರೀ ನಾಲ್ವರು ದೈವಗಳ, ಕೊಡವಂಜಿ ಶ್ರೀ ಪುಳಿರಿಂಗಾಳಿ ದೈವದ ಚೈತನ್ಯದಿಂದ ನೀಡಿದಂತಹ ಈ ಒಂದು ಪುಣ್ಯ ಭೂಮಿಯಲ್ಲಿ ಪಯಸ್ವಿನಿ ಪುಣ್ಯಧಾರೆಯು ಮಧುವಾಹಿನಿಯು ನೀರಿನ ಸಮೀಪ ಆದಿಕುಲವನ್ ಶ್ರೀ ವಯನಾಟು ಕುಲವನ್ ಕಂಡನಾರ್ ಕೇಳನ್, ಅದೇ ರೀತಿ ಬಿಲ್ಗಾರಿಕೆಗೂ ಪ್ರಕೃತಿ ಅನುಗ್ರಹಿಸಿದಂತಹ ಈ ಕನಕ ಭೂಮಿಯ ಕಾನತ್ತೂರು ಪ್ರಾದೇಶಿಕ ವ್ಯಾಪ್ತಿಗೆ ಒಳಪಡುವಂಥ ಕಾನತ್ತೂರು ತಾನತ್ತಿಂಗಾಲ್ ಶ್ರೀ ವಯನಾಟ್ ಕುಲವನ್ ದೇವಸ್ಥಾನದಲ್ಲಿ ಉತ್ಸವ ನಡೀತಾ ಇರುವಂಥದ್ದನ್ನು ತಾವು ಗಮನಿಸ್ತಾ ಇದ್ದೀರಿ. ಕವಯನಾಡು ಸ್ವರೂಪನಾಥನದಂಥ ಕುಂಡಂಗುಯಿ ಶ್ರೀ ಮಹಾದೇವ ದೇವರ ಭೂಮಿಯಲ್ಲಿ ಶಾಸ್ತಾ ಮಹಾಲಿಂಗೇಶ್ವರ ಹಾಗೂ ನಾಲ್ವರು ದೈವಗಳ ಸಾನ್ನಿಧ್ಯ ಚೈತನ್ಯದಿಂದ ಮಾತು ಮಾತಿಗೂ ವರ್ಣನೆಗೂ ಅತೀತವಾದಂತಹ ಸತ್ಯದ ದಾರಿ ತೋರಿಸಲು ಆ ನಾಮ ಮಾತ್ರ ಸಾಕು ಎನ್ನುವಂಥ ಕ್ಷೇತ್ರ ಇದು. ಕಾನತ್ತೂರು ಶ್ರೀ ನಾಲ್ವರು ದೈವಗಳು ಇರುವರು ಭೂತಗಳು ಸನ್ನಿಧಿಯಾಗಿರುವಂಥ ನಾಲ್ವರು ದೇವಸ್ಥಾನದ ಅಧಿಕಾರ ವ್ಯಾಪ್ತಿಗೆ ಒಳಪಡುವಂತಹ ದೈವ ಸನ್ನಿಧಿಯಾಗಿದೆ. ನಾವೀಗ ಇರುವಂತಹ ಕಾನತ್ತೂರು ತಾನತ್ತಿಂಗಾಲ್ ಶ್ರೀ ವಯನಾಟು ಕುಲವನ್ ದೈವಸ್ಥಾನ ಬಡಗು ಮಲಬಾರಿನ ತೀಯ ಸಮಾಜದ ಸಮ ಸಮಾಜದ ಕುಲದೈವವಾಗಿರುವಂತಹ ತೊಂಡಚ್ಚನ್ ಅಥವಾ ಶ್ರೀ ವಯನಾಟು ಕುಲವನ್ ಕಾನತ್ತೂರು ಶ್ರೀ ನಾಲ್ವರು ದೇವಸ್ಥಾನದ ಕ್ಷೇತ್ರೇಶರಾದ ಕಾನತ್ತೂರು ಪುದುಕುಡಿ ತರವಾಡು ಕಾರ್ನವರಿಂದ ವರ್ಷಗಳ ಹಿಂದೆಯೇ ತೊಂಡಚ್ಚನ್ ಹಾಗೂ ನಾಲ್ವರು ದೈವಗಳನ್ನು ನೆಲೆಯೂರಿಸಿದ ಈ ಒಂದು ಸನ್ನಿಧಿ ಈ ಕಾನತ್ತೂರು ತಾನತ್ತಿಂಗಾಲ್ ಶ್ರೀ ವಯನಾಟು ಕುಲವನ್ ದೇವಸ್ಥಾನ. ಇಂಥ ಒಂದು ಕ್ಷೇತ್ರದಲ್ಲಿ ವಯನಾಟು ಕುಲವನ್ ಕಳಿಯಾಟ ಮಹೋತ್ಸವ ಸುಮಾರು ಎಪ್ಪತ್ತ ನಾಲ್ಕು ವರ್ಷಗಳ ಬಳಿಕ ನಡೀತಾ ಇದೆ. ಅತ್ಯುತ್ತರ ಕೇರಳದಲ್ಲಿ ಮತ್ತು ದಕ್ಷಿಣ ಕನ್ನಡದಲ್ಲಿ, ವಿಶೇಷವಾಗಿ sullia ಭಾಗದಲ್ಲಿ ಪ್ರಸಿದ್ಧವಾಗಿರುವಂಥ ಸತ್ಯಸ್ಥಳ ಎಂದು ಖ್ಯಾತಿಯನ್ನು ಪಡೆದಿರುವಂಥ ಕಾನತ್ತೂರು ದೈವ ಸನ್ನಿಧಿಯಲ್ಲಿ ಅನಾದಿ ಕಾಲದಿಂದಲೂ ಕೂಡ ತೀರ್ಪು ಕಲಿಸು ಕಲ್ಪಿಸಲು ಸಾಧ್ಯವಾಗದಂಥ ವ್ಯವಹಾರ ತರ್ಕಗಳಿಗೆ ಮತ್ತು ಮಾನವ ಸಮಾಜ ಎದುರಿಸುವ ಎಲ್ಲ ಸಮಸ್ಯೆಗಳಿಗೆ ಭಕ್ತಿಯಿಂದ ಮತ್ತು ಶಕ್ತಿಯಿಂದ ಪರಿಹಾರವನ್ನು ಕಾಣಲಾಗ್ತಾ ಇದೆ. ಎಲ್ಲ ವರ್ಷವೂ ಧನುಮಾಸದಲ್ಲಿ ನಡೆಯುವ ಕಳಿಯಾಟ ಮಹೋತ್ಸವದಲ್ಲಿ ಭಾಗವಹಿಸಲು ಊರ ಪರವೂರ ಭಕ್ತ ಜನರು ನಾನಾ ಕಡೆಗಳಿಂದ ಬಂದು ಐದು ದಿನಗಳ ಕಾಲ ನಡೆಯುವಂತಹ ಶಕ್ತಿಯ ಪ್ರತೀಕವಾದ ದೈವಗಳ ದರ್ಶನದಿಂದ ಪುನೀತರಾಗ್ತಾರೆ. ಶಿವ ಭೂತ ಗಣಗಳಾಗಿರುವಂಥ ಇಳೆಯೋರ್, ಮೂತೋರ್, ದೇವಿ ಸ್ವರೂಪಗಳಾದಂತಹ ಚಾಮುಂಡಿ, ಪಂಜುರ್ಲಿ, ರಕ್ತೇಶ್ವರಿ, ಮಹಾವಿಷ್ಣುವಿನ ಅವತಾರವಾದ ವಿಷ್ಣುಮೂರ್ತಿ ಎಂಬ ದೈವಿಕ ಶಕ್ತಿಗಳನ್ನು ಇಲ್ಲಿ ನಾಲ್ವರು ದೈವಗಳು ಮತ್ತು ಈರುವರು ಭೂತಗಳು ಎಂದ ಕರೆಯಲಾಗ್ತಾ ಇದೆ. ಕ್ಷೇತ್ರ ಅತ್ಯಂತ ಪ್ರಸಿದ್ಧವಾಗಿರುವಂಥದ್ದು, ಸತ್ಯದ ಸ್ಥಳ ಅಂತ ಕರೆಯಲ್ಪಡ್ತಾ ಇರುವಂತಹ ಈ ಕ್ಷೇತ್ರದಲ್ಲಿ, ಈ ಕ್ಷೇತ್ರಕ್ಕೆ ಒಳಪಟ್ಟಿರುವಂತಹ ಪುದುಕುಡಿ ತರವಾಡಿನ ಶ್ರೀ ತಾನತ್ತಿಂಗಾಲ್ ಕ್ಷೇತ್ರದಲ್ಲಿ ಕಳಿಯಾಟ ಮಹೋತ್ಸವ ನಡೀತಾ ಇದೆ. ಕಾನತ್ತೂರು ದೇವಸ್ಥಾನವು ಏಳೂವರೆ ಶತಮಾನಗಳಷ್ಟು ಹಳೆಯದಾಗಿದೆ ಅಂತ ನಂಬಿಕೆ ಇದೆ. ಈ ಕ್ಷೇತ್ರವು ಪ್ರಾಚೀನ ಕಾಲದಲ್ಲಿ ಕನಕ ಋಷಿಗಳ ಆವಾಸ ಸ್ಥಾನ ಆಗಿತ್ತು. ಈ ಪ್ರದೇಶವು ಕಾಲಾನುಕ್ರಮದಲ್ಲಿ ಸನ್ಯಾಸಿಯೋರ್ವರ ಹೆಸರು ಬಂದು ನಂತರ ಕಾನತ್ತೂರಾಯಿತೆಂದು ಹೇಳಲಾಗ್ತಾ ಇದೆ. ಪರಶುರಾಮನಿಂದ ಈ ಭೂಮಿಯನ್ನು ಬ್ರಾಹ್ಮಣರಿಗೆ ನೀಡಲಾಯಿತು. ನಂತರ ತುಳುನಾಡಿನ ರಾಜರ ನಿಯಂತ್ರಣಕ್ಕೆ ಬಂದ ನಂತರ ರಾಜ್ಯಾಡಳಿತಕ್ಕೆ ಕಳರಿ ಮತ್ತು ಪಡಿಪುರೆ ಸ್ಥಾಪಿಸಲಾಯಿತು. ನಂತರ ಕಾಲದಲ್ಲಿ ಕರ್ನಾಟಕದ ಸುಪ್ರಸಿದ್ಧ ಸುಬ್ರಹ್ಮಣ್ಯ ಪರ್ವತ ಶ್ರೇಣಿಯಲ್ಲಿ ನೆಲೆಸಿದಂಥ ಪೂಮಾಣಿ, ಕಿನ್ನಿಮಾಣಿ ಎಂಬ ಶಿವಭೂತ ಗಣಗಳು ಸೂಕ್ತ ವಾಸಸ್ಥಾನವನ್ನು ಹುಡುಕಿಕೊಂಡು ಘೋರವಾದ ಯುದ್ಧವನ್ನು ಮಾಡಿಕೊಂಡು ಪ್ರಯಾಣವನ್ನು ಮುಂದುವರಿಸ್ತಾರೆ. ನಂತರ ಪ್ರಕೃತಿ ರಮಣೀಯವಾದ ಈ ಸ್ಥಳಕ್ಕೆ ಬಂದು ತಮ್ಮ ಪ್ರಯಾಣವನ್ನು ಕೊನೆಗೊಳಿಸ್ತಾರೆ. ಇಲ್ಲಿನ ಪ್ರಸಿದ್ಧವಾದ ಮತ್ತು ಪಾವನವಾದಂತಹ ಸುಂದರವಾದ ವನ ಅಂದರೆ ಕಾವು ಇಲ್ಲಿ ವಾಸವಾಗಿದ್ದರು ಅಂತ ಹೇಳಲಾಗ್ತದೆ. ರಾಜಾಳ್ವಿಕೆಯ ನಂತರ ಸೇವಕರಲ್ಲಿ ಪ್ರಧಾನಿಯೂ ಋಷಿ ಸಮಾನರೂ ಆದ ಒಬ್ಬ ನಾಯರ್ಗೆ ರಾಜ್ಯ ಹಕ್ಕು ಮತ್ತು ದೈವದ ಪರಿಪಾಲನೆಯು ಲಭಿಸಿದಾಗ ತನ್ನ ವಂಶವನ್ನು ಉಳಿಸಿಕೊಂಡು ಕರಿಚೇರಿ ತರವಾಡಿನಿಂದ ಹುಡುಗಿಯನ್ನು ದತ್ತು ತೆಗೆದುಕೊಂಡು ಅವಳಿಗೆ ಸೂಕ್ತವಾದ ವರನನ್ನು ಕಂಡುಕೊಳ್ತಾರೆ. ಆ ದಂಪತಿಗೆ ಜನಿಸಿದ ಮಕ್ಕಳಿಗೆ ಕಾನತ್ತೂರು ಪುದುಕುಡಿ ತರವಾಡಿನವರೆಂದು ನಾಮಕರಣವನ್ನು ಮಾಡಿ ತನ್ನ ಮುಂದಿನ ಪೀಳಿಗೆಗಳೆಂದು ಘೋಷಿಸಿ ಅವರಿಗೆ ರಾಜ್ಯಾಡಳಿತ ಮತ್ತು ದೈವದ ಪಾಲನೆಯನ್ನು ವಹಿಸಿಕೊಡ್ತಾರೆ. ನಂತರ ಋಷಿವರ್ಯರಾದ ಕಾರ್ನವರ್ ನಾಲ್ವರು ದೈವ ದೈವಗಳೊಂದಿಗೆ ಸೇರಿಕೊಂಡರು ಎಂಬುದು ಕೂಡ ಇಲ್ಲಿಯ ಐತಿಹ್ಯ. ಆತ್ಮೀಯ ವೀಕ್ಷಕರೇ, ಕಾನತ್ತೂರು ಶ್ರೀ ನಾಲ್ವರು ದೇವಸ್ಥಾನ, ಅದೇ ರೀತಿಯಲ್ಲಿ ತಾನಂತಿಗಾಲ್ ವಯನಾಟ್ ಕುಲವನ್ ದೇವಸ್ಥಾನದಲ್ಲಿ ಸುಮಾರು ಎಪ್ಪತ್ತ ನಾಲ್ಕು ವರ್ಷಗಳ ಬಳಿಕ ಈ ಒಂದು ವಯನಾಟ್ ಕುಲವನ್ ಕಳಿಯಾಟ ಮಹೋತ್ಸವ ನಡೀತಾ ಇದೆ. ಈ ಒಂದು ನಾಲ್ವರು ದೇವಸ್ಥಾನದ ಆಡಳಿತ ಸಮಿತಿ ಅಧ್ಯಕ್ಷರಾಗಿರುವಂಥ ಮ್ಯಾನೇಜಿಂಗ್ ಟ್ರಸ್ಟಿ ಆಗಿರುವಂಥ ಕೆ ಪಿ ಮಾಧವನ್ ನಾಯರ್ ನಮ್ಮ ಜೊತೆಗಿದ್ದಾರೆ. ಬಹುಶಃ ನಮ್ಮ ಈ ಕರ್ನಾಟಕ ಭಾಗದಿಂದಲೂ ಕೂಡ ಯಥೇಚ್ಛರು ಭಕ್ತರು ಬರುವಂಥ ಒಂದು ಕ್ಷೇತ್ರ ಇದು. ಸುಮಾರು ಏಳು ದಶಕಗಳ ನಂತರ ಈ ಒಂದು ವಯನಾಟ್ ಕುಲವನ್ ದೇವಸ್ಥಾನ ಮಹೋತ್ಸವ ನಡೀತಾ ಇದೆ. ಹೇಗೆ ನಡೀತಾ ಇದೆ?
ಕಾನತ್ತೂರು ನಾಲ್ವರ್ ದೇವಸ್ಥಾನത്തിന്റെ വകയായിട്ടാണ് ഈ കാനത്തൂർ താനത്തിങ്കാൽ ദേവസ്ഥാനത്ത് വയനാട്ടുകുലം ദേവ ദൈവംകെട്ട് മഹോത്സവം നടക്കുന്നത്. ഇത് കാനത്തൂർ പുതുക്കുടി തറവാടിൻ്റെ പ്രാർത്ഥനയായിട്ട് ചെയ്തു കൂട്ടുന്നതാണ് കാണുന്നത്. അതിന് അതിൻ്റെ തറവാട്ടംഗങ്ങളെല്ലാവരും കൂടി യോജിച്ച് എത്രയോ കാലമായി നില നിലനിൽക്കുന്നൊരു പ്രാർത്ഥന പൂർത്തീകരിക്കാൻ വേണ്ടി എല്ലാവരും ഒത്തുകൂടി ഈ കളിയാട്ട മഹോത്സവം നടത്താൻ തീരുമാനിച്ചതാണ്. ഇത് കഴിഞ്ഞ തവണ നടത്തിയപ്പോൾ ആ മഹോത്സവം അപൂർണമായിരുന്നു എന്നും പ്രാർത്ഥന മൊഴിചൊല്ലി തീർക്കാൻ
ಘಟ್ಟದಲ್ಲಿರುವ ನಾಲ್ವರು ನಾಲ್ವರು ದೇವರ ಕೋಲ ಮತ್ತು ಇರುವರು ದೇವರ ಕೋಲ ಮತ್ತು ಎಲ್ಲ ಇಲ್ಲಿ ಫಸ್ಟು ಸ್ಟಾರ್ಟಲ್ಲಿಯೇ ಆಗ್ತದೆ. ಹೀಗೆ ನಿನ್ನೆ ಬಪ್ ಕಂಡನಾರ್ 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 ಕೇಳನ್ ದೇವ್ ಕೋಲ ಮತ್ತು ಇವತ್ತು ವಯನಾಟು ಕುಲವನ್ ಕೋಲ ಇದೆಲ್ಲ ಆಗ್ತದೆ. ಎಲ್ಲ ನಮ್ಮ ಕಾನತೂರಿನ ಭಕ್ತರಿಗೆ ಎಲ್ಲ ನಮ್ಮ ಸಂತೋಷ. ಎಲ್ಲವರಿಗೆ ಇನ್ವಿಶ್ ಇನ್ವಿಟೇಷನ್ ಕೊಟ್ಟಿದೆ, ಬಂದು ತುಂಬ ಜನ ಬಂದಿದೆ. ಪರ್ಸನಲಾಗಿ ಅಟೆಂಡ್ ಮಾಡಲಿಕ್ಕೆ ಆಗಲಿಲ್ಲ ನಮ್ಮ ಟ್ರಸ್ಟಿಗೆ. ಆಗಲೂ ಸಹ ಎಲ್ಲವರಿಗೆ ಕಾನತೂರಿನ ನಾಲ್ವರ ಅನುಗ್ರಹ ಆಗಬೇಕು, ವಯನಾಡು ಕುಲ ಅನುಗ್ರಹ ಅನುಗ್ರಹ ಆಗಬೇಕಂತ ಪ್ರಾರ್ಥನೆ ಮಾಡಿ.
ವೀಕ್ಷಕರೇ, ಕಾನತ್ತೂರು ಶ್ರೀ ನಾಲ್ವರ್ ದೈವಸ್ಥಾನ ತಾನತ್ತಿಂಗಾಲ್ ಶ್ರೀ ವಯನಾಟ್ ಕುಲವನ್ ದೇವಸ್ಥಾನದಲ್ಲಿ ನಡೀತಾ ಇರುವಂತಹ ವಯನಾಟ್ ಕುಲವನ್ ಕಳಿಯಾಟ ಮಹೋತ್ಸವದ ದೈವಗಳ ನರ್ತನ ಸೇವೆಯನ್ನು ನೋಡಿದ್ರಿ, ಇಲ್ಲಿಯ ವ್ಯವಸ್ಥೆಗಳನ್ನು ಕೂಡ ನೋಡಿದ್ರಿ. ನಮ್ಮ ಈ ಭಾಗದಿಂದಲೂ ಕೂಡ ಸಾಕಷ್ಟು ಭಕ್ತರು ಈ ಕ್ಷೇತ್ರಕ್ಕೆ ತೆರಳಿ ಈ ಒಂದು ಕಳಿಯಾಟ ಉತ್ಸವದಲ್ಲಿ ಭಾಗಿಯಾಗಿದ್ದಾರೆ. ಕ್ಯಾಮರಾ ಪರ್ಸನ್ ಯತೀಶ್ ಕದ್ರ, ಸುದ್ದಿ ಬಳಗದ ಕೌಶಿಕ್ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, ಸುದ್ದಿ ನ್ಯೂಸ್ sullia.